ಒಂದು ಹಾಡು ಹೇಳ್ಬೋದಾ?
ಖಂಡಿತ ಹಾಡಾಡ್ತೀನಿ. ಯಾಕಂದ್ರೆ ಇಷ್ಟು ಜನರನ್ನ ನೋಡಿದಾಗ, ಇಷ್ಟು ಪ್ರೀತಿಯನ್ನ ನೋಡಿದಾಗ, ಇವಾಗ ತಾನೇ ನಮ್ಮ Appu ಅವರ ಹಾಡನ್ನ ಕೇಳಿದ್ವಿ, ಬೊಂಬೆ ಹೇಳುತ್ತೈತೆ ಅನ್ನೋ ಹಾಡು, ಅದು ನನಗೆ ಬಹಳ ಇಷ್ಟವಾದಂತಹ ಹಾಡು.
ಹೌದು
ಆಮೇಲೆ ಈ ಭಾಗದಲ್ಲಿ ನಮಗೆ ತುಂಬಾ ಮನಸ್ಸಿಗೆ ಖುಷಿನ ಕೊಡುವಂತ ವಿಚಾರ ಏನಪ್ಪಾ ಅಂದ್ರೆ, ನಮ್ಮ Appu ಅವರ ಅಭಿಮಾನಿಗಳು ಎಷ್ಟು ಮಟ್ಟಿಗಿದ್ದಾರೆ ಅಂತ ಹೇಳಿದ್ರೆ, ನಾವ್ ಏನ್ ಹಾಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, Appu ಅವ್ರದ್ದೊಂದು ಮಾತು ಹೇಳಿದ್ರೆ ಸಾಕು, ಅಷ್ಟು ಖುಷಿಯನ್ನ ಕೊಡ್ತಾರೆ. ಸೊ ಆ ರೀತಿ ಪ್ರೀತಿಯನ್ನ ಅವ್ರಿಗೆ ಇವರೆಲ್ಲರೂ ಧಾರೆ ಎರೆದಿದ್ದಾರೆ ಅಂತ ಹೇಳಿದ್ರೆ ಇವ್ರಿಗೆ ನಮ್ಮ ಪುಣ್ಯ ಆಗತ್ತೆ. ಈ ತರ ಒಂದು ವೇದಿಕೆ ಮೇಲೆ ಬಂದು ನಿಂತ್ಕೊಳ್ಳೋದು ನನಗೊಂದು ಸದಾವಕಾಶ ಆಗುತ್ತೆ.
ಅಲ್ವಾ ವಿಜಯ್ ಜಿ?
ಹೌದು,
ಇನ್ನೊಂದೇನ್ ಗೊತ್ತಾ, ಸಾಗರೋಪಾದಿಯಲ್ಲಿ ಜನ ಸೇರಿದ್ದಾರೆ. ನಮ್ಮ ಪಾಟೀಲ್ ಸರ್ ಅವರು ಹೇಳ್ತಿದ್ರು, ಇಲ್ಲಿಗೆ ಬಂದಾಗ ಉತ್ಸವ ಹೌದು, ಆದ್ರೆ ಎಲ್ಲರೂ ನೋಡಿದಾಗ ಏನ್ ಜಾತ್ರಾ ಮಹೋತ್ಸವ ತರ ಇಷ್ಟು ಲಕ್ಷ ಜನ ಬರ್ತಿದಾರಲ್ಲ ಅಂತ. ಇಷ್ಟು ಲಕ್ಷ ಜನ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ?
ಫಸ್ಟ್ ಇಷ್ಟು ಲಕ್ಷ ಜನ ನೋಡಿದಾಗ ನನಗೆ ಈ ಜನರಿಂದ, ಇವರು ಹೊಡಿತಿರೋ ಚಪ್ಪಾಳೆಯಿಂದ, ಇವರು ಹೊಡಿತಿರೋ ಶಿಳ್ಳೆಯಿಂದ ನಾವಿನ್ನೂ ಉಸಿರಾಡ್ತಾ ಇದ್ದೇವೆ ಈ ಕಲಾವಿದರಾಗಿ. ಕನ್ನಡ ಚಿತ್ರರಂಗ ಇನ್ನೂ ಉಸಿರಾಡ್ತಾ ಇದೆ, ಕನ್ನಡ ಸಿನಿಮಾಗಳು ಬರ್ತಾ ಇದ್ದಾವೆ, ಹೊಸ ಹೊಸ ಕನಸನ್ನ ಕಟ್ಕೊಂಡು ಇಲ್ಲಿಂದ ಎಷ್ಟೋ ಜನ ಪ್ರತಿಭೆಗಳು ಹೊಸ ಸಿನಿಮಾ ಮಾಡ್ತಾರೆ, ನಟರಾಗ್ತಾರೆ, ತಂತ್ರಜ್ಞರಾಗ್ತಾರೆ.
ಹೌದು
ಒಳ್ಳೊಳ್ಳೆ ಸಿನಿಮಾ ಬಂದು ಇವಾಗ ಕನ್ನಡ ಸಿನಿಮಾ ಬರೀ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಭಾರತದಲ್ಲಿ ಒಂದು ಮಾತುಕತೆ, ಒಂದು ಚರ್ಚೆಗೆ ಒಳಗಾಗುತ್ತೆ, ಇಡೀ ಪ್ರಪಂಚದಲ್ಲಿ ಒಂದು ಚರ್ಚೆಗೆ ಒಳಗಾಗುತ್ತೆ.
ಹೌದು.
Appu ಅವ್ರ ಸಿನಿಮಾ ಆಗಿರ್ಬೋದು, yash ಅವ್ರ ಸಿನಿಮಾ ಆಗಿರ್ಬೋದು, ಈ ತರ ದೊಡ್ಡ ದೊಡ್ಡ ಅದ್ಭುತವಾದ ಸಿನಿಮಾಗಳು ಬಂದಿದ್ದಾವೆ. So we should thank them. ನಿಮಗೆ ನಾವು ಉಸಿರು ಇರೋವರೆಗೂ, ಬಹುಶಃ ಉಸಿರು ಹೋದ್ಮೇಲೆ ಕೂಡ ನಿಮಗೆ ನಾವು ಧನ್ಯವಾದ ಹೇಳಬೇಕು. ಅಷ್ಟರ ಮಟ್ಟಿಗೆ ಪ್ರೀತಿಯನ್ನ ಕೊಟ್ಟಿದ್ದಾರೆ ನೀವೆಲ್ಲ.
ಸಿನಿಮಾದ ಒಂದು ಸೂಪರ್ ಆಗಿರುವಂತಹ ಡೈಲಾಗ್ ಹೇಳೋದಾದ್ರೆ, ಅಥವಾ ನಿಮ್ಮ ಫೇವ್ರೆಟ್ ಡೈಲಾಗ್ ಯಾವ್ದಾದ್ರು ಇದ್ರೆ ಅದು ಯಾವ್ದಿರುತ್ತೆ?
ನಾನು ಆಕ್ಚುಲಿ ಸಿನಿಮಾಗಳಲ್ಲಿ ಅಷ್ಟು ದೊಡ್ಡದಾಗಿ ಡೈಲಾಗ್ಗಳು ಹೊಡೆದಿಲ್ಲ. ಇಲ್ಲಿ ಹೊಡೆದಿದ್ರೆ ನನ್ನ ತಮ್ಮ ಉಗ್ರಮಲ್ಲಿ ಹೊಡೆದಿದ್ದಾನೆ, ಬಗೀರಲ್ಲಿ ಹೊಡೆದಿದ್ದಾನೆ.
ಹೌದು
ಹೌದು, ನಿಮ್ ಶ್ರೀ ಮುರಳಿ ಅವನ ಥರ ಡೈಲಾಗ್ ಹೊಡೆಯಕ್ ನನಗೆ ಬರಲ್ಲ.
ಹೌದು.
ನಾವೇನಿದ್ರು ಒಂದ್ ಸ್ವಲ್ಪ ಈ ಮಂಗನಾಟ ಆಡ್ಕೊಂಡು, ಕಾಮಿಡಿ ಮಾಡ್ಕೊಂಡು, ಅಥವಾ ರೊಮ್ಯಾನ್ಸ್ ಮಾಡ್ಕೊಂಡು, ಅಥವಾ ಸ್ವಲ್ಪ ಹತ್ಕೊಂಡು ಇವೆಲ್ಲ ಮಾಡಿರೋ ರೂಢಿ. ಅದ್ರ ಜೊತೆಗೆ ಸೇವಂತಿ ಸೇವಂತಿ ಸಿನಿಮಾ ನೆನಪಿದ್ಯಾ? ಜಾಜಿ ಮಲ್ಲಿಗೆ ನೋಡೆ, ಸೋಜುಗದ ಹೂವೆ ನೋಡೆ, ಎನ್ನ ಮ್ಯಾಲ ಮುನಿವಾರೆ. ಜಾಜಿ ಮಲ್ಲಿಗೆ ನೋಡೆ, ಸೋಜುಗದ ಹೂವೆ ನೋಡೆ, ಎನ್ನ ಮ್ಯಾಲ ಮುನಿವಾರೆ. ಕಮಲದ ಹೂ ನಿನ್ನ ಕಾಣದೆ ಇರಲಾರೆ, ಮಲ್ಲಿಗೆ ಮಾಯೇ ಓ, ಕೇದಿಗೆ ಗರಿ ನಿನ್ನಾಗಲಿ ಇರಲಾರೆ, ಮಲ್ಲಿಗೆ ಮಾಯೇ ಓ. ಜಾಜಿ ಮಲ್ಲಿಗೆ ನೋಡೆ, ಸೋಜುಗದ ಹೂವೆ ನೋಡೆ, ಎನ್ನ ಮ್ಯಾಲ ಮುನಿವಾರೆ, ಎನ್ನ ಮ್ಯಾಲ ಮುನಿವಾರೆ, ಎನ್ನ ಮ್ಯಾಲ ಮುನಿವಾರೆ.
Yes, super, wonderful.
Wonderful, wonderful action.